ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದೆ, ಒಂದು ವಿತಿನ್ ಫೈವ್ ಮಿನಿಟ್ ಒಳಗಡೆ ಈಸಿಯಾಗಿ ಫಾಲ್ ಹಾಕೋದು ಹೇಗೆ ಅಂತ. ಸೊ ಅದೇ ರೀತಿಯಾಗಿ ಇನ್ನೊಂದು ಮೆಥಡಲ್ಲಿ ಇದು ಕೂಡ ತುಂಬ ಅಂದರೆ ತುಂಬಾ ಈಸಿಯಾಗಿರೋ ಅಂಥ ಮೆಥಡು. ಈ ಥರ ಫಾಲೋ ಮಾಡಿ ನೋಡಿ. ಎರಡು ವಿಡಿಯೋನೂ ಕೂಡ ನಿಮಗೆ ಈ ಒಂದು ವಿಡಿಯೋದಲ್ಲಿನೇ ಶೇರ್ ಮಾಡ್ತೀನಿ. ಲಾಸ್ಟ್ ವಿಡಿಯೋ ಕೂಡ ಸ್ವಲ್ಪ ಅದು ಹೇಗೆ ಮಾಡಿದ್ದೆ ಅನ್ನೋದು ಒಂದು ಜಸ್ಟ್ ಒಂದು ಐಡಿಯಾಗೋಸ್ಕರ ನೋಡ್ತಾ ಇರ್ಬೋದು ನೀವು. ನಾನಿಲ್ಲಿ ಒಂದು ಸೈಡು ನೀಟಾಗಿ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸೈಡಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಜಾಗ ಬಿಟ್ಟು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೂ ಕೂಡ ನಾನು ಇದಕ್ಕೆ ಎಮ್ಮಿಂಗ್ ಮಾಡ್ತಾಯಿದ್ದೀನಿ ಒಂದು ಸೈಡು. ನಾವು ಎಲ್ಲದಕ್ಕೂ ಕೂಡ ಎರಡೂ ಸೈಡಲ್ಲಿ ಹೊಲಿಯೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನಿಲ್ಲಿ ಎಮ್ ಮಾಡ್ತಾಯಿದ್ದೀನಿ, ಒಂದು ಕಡೆಗೆ ಎಮ್ಮಿಂಗ್ ಮಾಡ್ತಾಯಿದ್ದೀನಿ. ಅದಕ್ಕೆ ಎಮ್ಮಿಂಗ್ ಸೂಜಿನೇ ಬರುತ್ತೆ, ನೀಡಲ್ ಬರುತ್ತೆ. ಅದಕ್ಕೆ ಎರಡು ಎಳೆ ದಾರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಲಾ ಲಾಸ್ಟಲ್ಲಿ ನಾಟ್ ಹಾಕ್ಕೊಳ್ಳೋಣ. ಇದು ಕೂಡ ಅಷ್ಟೇ, ಎಮ್ಮಿಂಗ್ ಮಾಡೋದು ತುಂಬ ಅಂದರೆ ತುಂಬ ಈಸಿ. ಒಂದು ಸೈಡ್ ಈ ಥರ ಹಿಂಗೆ ಎರಡು ಸೈಡಲ್ಲಿ ಹೊಲ್ದು ಇಟ್ಕೊಂಡ್ಬಿಟ್ರೆ ನೀವು ನೀವು ಟಿ ವಿ ನೋಡಿಕೊಂಡು ಫ್ರೀ ಟೈಮ್ನಲ್ಲಿ ಯಾರ ಜೊತೆನಾದರೂ ಕುತ್ಕೊಂಡು ಮಾತಾಡ್ತಾ ಇರ್ತೀರ, ಆ ಟೈಮ್ನಲ್ಲಿನೇ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ಬೋದು. ಸೊ ನಾನು ಲೆಫ್ಟ್ ಹ್ಯಾಂಡ್ ಇರೋದ್ರಿಂದ ಈ ಸೈಡ್ ತೋರಿಸ್ತಾ ಇದ್ದೀನಿ. ನೀವು ರೈಟ್ ಹ್ಯಾಂಡ್ ಅಂದರೆ ನೀವು ರೈಟ್ ಸೈಡಿಂದನೇ ಶುರು ಮಾಡ್ಬೋದು. ನೋಡ್ತಾ ಇರ್ಬೋದು, ಲಾಸ್ಟಲ್ಲಿ ಹಿಂಗೆ ಶುರು ಮಾಡ್ತೀವಿ ಅಲ್ವಾ, ನಾಟ್ ಹಾಕಿರ್ತೀವಿ, ಅಲ್ಲಿ ಹಾಕ್ಬಿಟ್ಟು ಮತ್ತೆ ಆ ದಾರದೊಳಗಡೆ ಒಂದು ಸಲ ನೀಡಲ್ನ ತೊಗೊಳ್ಬೇಕು. ಆವಾಗ ನೀಟಾಗಿ ನಾಟ್ ಕೂರುತ್ತೆ, ಮತ್ತು ಅದು ಬಿಚ್ಚೋಗೋದಿಲ್ಲ. ನಾವಾಗ ನಾವಿನ್ನು ತೆಗಿಯೋ ತನಕ ಕೂಡ ಅದು ಬಿಚ್ಚೋಗೋದಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪ ಸ್ಯಾರಿನಲ್ಲಿ ಒಂದು ಎರಡು ಮೂರು ಥ್ರೆಡ್ ಅಂತೀವಲ್ವ, ಅಷ್ಟು ತೊಗೊಬೇಕಷ್ಟೇ. ಅದಕ್ಕೂ ಫಾಲ್ಗೂ ಎರಡು ಒಂದೇ ಸಲ ಈ ಥರ ಹಿಂಗೆ ತೊಗೊಬೇಕು. ಹತ್ರ ಹತ್ರನೇ ಎಮ್ ಮಾಡ್ಕೊತಾ ಬನ್ನಿ, ದೂರ ದೂರ ಜಾಸ್ತಿ ಗ್ಯಾಪ್ ಕೊಡೋದು ಬೇಡ. ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಸಲಿಗೆ ಒಂದು ಮೂರು ನಾಲ್ಕು ಮಾಡ್ಕೊಂಡು ಆಮೇಲೆ ಥ್ರೆಡ್ಡನ್ನು ನೀಟಾಗಿ ಎಲ್ಲೂ ಕೂಡ ರಿಂಕಲ್ಸ್ ಬರಬಾರ್ದು, ಸುಕ್ಲ ಆಗ್ದಲೇ ಇರೋ ಥರ ನೀಟಾಗಿ ಹಿಂಗೆ ಹತ್ರ ಹತ್ರನೇ ಹತ್ರ ಹತ್ರನೇ ಮಾಡ್ಕೊಂಡು ಬರಬೇಕು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಎಮ್ ಮಾಡಿರೋದು ದಾರ ಎಲ್ಲೋ ಒಂದೇ ಒಂದು ಎಳೆ ಕಾಣಬೇಕಷ್ಟೇ, ಆಚೆ ಕಾಣಲೇಬಾರ್ದು ನಾವು ಯಾವ ರೀತಿಯಾಗಿ ಎಮ್ ಮಾಡಿದ್ದೀವಿ ಅಂತ. ಆವಾಗ ಈ ಲೈಟ್ ಕಲರ್ಸು ಸ್ಯಾರಿ ಇರುತ್ತೆ ಅಲ್ವಾ, ಅದಕ್ಕೆ ಎರಡೂ ಸೈಡಲ್ಲಿ ಸ್ಟಿಚ್ ಮಾಡೋದಕ್ಕಾಗಲ್ಲ. ಕೆಲವೊಂದು ಪ್ಲೈನ್ ಸ್ಯಾರೀಸ್ ಇರುತ್ತೆ, ಅದಕ್ಕೂ ಕೂಡ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ. ಸೊ ಅಂಥ ಟೈಮ್ನಲ್ಲಿ ನೀವು ಒಂದು ಸೈಡು ಎಮ್ ಮಾಡಲೇಬೇಕು. ಎಮ್ ಮಾಡಿದ್ರೇ ಅದು ಫಿನಿಶಿಂಗ್ ಬರೋದು. ಸೊ ಈ ರೀತಿಯಾಗಿ ನೀವು ನೀವು ಉದ್ದ ದಾರ ತೊಗೊಂಬಿಡಿ ಎಮ್ ಮಾಡಬೇಕಾದ್ರೆ, ಮಧ್ಯೆ ಮಧ್ಯೆ ಗಂಟಾಗ್ಬಿಡುತ್ತೆ, ಮತ್ತು ದಾರ ಎಲ್ಲ ಅಲ್ಲಲ್ಲೇ ಕಟ್ಟಾಗಿ ಹೋಗ್ಬಿಡುತ್ತೆ. ಸೊ ಒಂದು ಏನು ಹೇಳ್ತಾರೆ, ಒಂದು ಎರಡು ಮೊಳ ಅಂತ ಹೇಳ್ತೀವಲ್ವ, ಅಷ್ಟು ನಿಮಗೆ ಕರೆಕ್ಟಾಗಿ ಗ್ರಿಪ್ ಸಿಗುತ್ತೆ. ಇಷ್ಟಿದ್ರೆ ಪರವಾಗಿಲ್ಲ, ಆ ಥರ ಏನು ಗಂಟು ಆಗೋದಿಲ್ಲ ಅನ್ನೋಂಗಿದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೆಂತಲ್ಲಿ ನೀವು ತೊಗೊಳ್ಬೋದು ದಾರಾನ. ನೋಡಿ, ಈ ಥರ ಹಿಂಗಾದ್ಮೇಲೆ ನೋಡಿ ನೀಟಾಗಿ ಲಾಸ್ಟು ಎಂಡಲ್ಲಿ not ಹಾಕ್ಕೊಬೇಕು. Not ಹಾಕ್ಕೊಂಡ್ರೆ ಅಲ್ಲಿಗೆ ನಾವು ನಾವಾಗ ನಾವು ತೆಗಿಯೋ ತನಕ ಕೂಡ ಅದು ಎಮ್ ಏನೂ ಆಗೋದಿಲ್ಲ. ಒಂದು ಸಲ ಹಿಂಗೆ ನೀಡಲ್ಗೆ ಎರಡು ರೌಂಡ್ ಹಾಕ್ಬಿಟ್ಟು ಎರಡು ಹಾಕ್ಬಿಟ್ಟು ಹಿಂಗೆ ನೀಡಲ್ ತೆಗೆದ ಮೇಲೆ ಮತ್ತೆ ದಾರಾನ ಎರಡು ಭಾಗ ಮಾಡಿಕೊಂಡು ಅಲ್ಲಿ ಮತ್ತೆ ಎರಡು ನಾಟ್ ಹಾಕ್ಕೊಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ನಿಮಗೆ ನಾಟ್ ಹಾಕೋದೆಲ್ಲ ಗೊತ್ತಿರುತ್ತೆ.
ನೋಡಿ, ನಾನು ಎರಡು ನಾಟನ್ನು ಹಾಕೋತಾ ಇದ್ದೀನಿ. ಈ ರೀತಿ ಹಾಕೊಳ್ಳಿ ಸ್ನೇಹಿತರೆ. ನೀವು ಎಷ್ಟು ದಿನ ಹಾಕ್ಕೊಂಡು ಎಷ್ಟು ರಫ್ಯೂಸ್ ಮಾಡಿದ್ರೂ ಕೂಡ ಆ ಥ್ರೆಡ್ ಕಿತ್ತೋಗೋದಿಲ್ಲ. ಮತ್ತು ಎಲ್ಲೂ ಕೂಡ ಅಯ್ಯೋ ಇಷ್ಟು ಬೇಗ ಫಾಲೆಲ್ಲ ಹಾಳಾಯಿತು ಅಂತ ಅನ್ನೋ ಪ್ರಮೇಯನೇ ಬರೋದಿಲ್ಲ. ಈ ರೀತಿಯಾಗಿ ಪೂರ್ತಿ ಸ್ಯಾರಿಗೆ ನೀವು ಈ ರೀತಿಯಾಗಿ ಎಮ್ ಮಾಡ್ಕೊಬೇಕು. ಎಮ್ ಮಾಡ್ಕೊಂಡಾದಮೇಲೆ ನಾವು ದಾಟ್ ಹೊಲಿಗೆ ಸ್ವಲ್ಪ ಹೊಲಿಗೆ ದೊಡ್ಡದಾಗಿ ಹಾಕ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಮೇಲೆ ಕೆಳಗೆ ಮಾಡಿಕೊಂಡು ನೀಟಾಗಿ ಆ ಥ್ರೆಡ್ಡನ್ನೆಲ್ಲ ತೆಗೆದುಬಿಡೋಣ. ನೋಡ್ತಾ ಇದ್ದೀರಲ್ವಾ, ನೀಟಾಗಿ ತೆಗೆದುಬಿಡ್ಬೇಕು. ಅದು ಒಂದು ಗ್ರಿಪ್ ಇರುತ್ತೆ ಸ್ನೇಹಿತರೆ, ನಮಗೆ ಮೇಲೆ ಕೆಳಗೆ ಆಗೋದಿಲ್ಲ, ರಿಂಕಲ್ಸ್ ಬರೋದಿಲ್ಲ. ಆ ಥರ ಹೊಲಿಗೆ ಹಾಕ್ಕೊಂಡು ನಾವು ಎಮ್ ಮಾಡೋದ್ರಿಂದ ನೋಡಿ ಒಂದೇ ಅಳತೆನಲ್ಲಿ ಒಂದೇ ಥರ ಬಂದಿದೆ. ಈ ರೀತಿಯಾಗಿಯೇ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಎಲ್ಲ. ಒಂದು ಎಂಟು ನಿಮಿಷ ಹತ್ತು ನಿಮಿಷ ಒಳಗಡೆ ಎರಡು ಸ್ಯಾರಿಗೆ ಫಾಲ್ ಹಾಕ್ಕೊಂಬಿಡ್ಬೋದು ಸ್ನೇಹಿತರೆ. ಅಷ್ಟು ಈಸಿ ಅಂತ ಹೇಳ್ಬೋದು. ನೀವು ಎಮ್ ಮಾಡಬೇಕಾದ್ರೆ ಈ ರೀತಿಯಾಗಿ ಇನ್ನೊಂದು ಎರಡು ಹೊಲಿಗೆ ಹಾಕ್ಕೊಂಡು ಮಾಡಿದ್ರೆ ಸೂಪರಾಗಿ ನೀವು ಎಮ್ಮಿಂಗನ್ನು ಮುಗಿಸ್ಬೋದು. ಈಗ ಅದೇ ರೀತಿಯಾಗಿ ನಾನು ಇನ್ನೊಂದು ಸ್ಯಾರಿಗೆ ಹೇಳಿದ್ದೆ ಅಂತ ಹೇಳಿದೆ ಅಲ್ವಾ. ಸೊ ನೋಡಿ, ಇಲ್ಲಿ ನಾನು ಸ್ಯಾರಿ ಸ್ವಲ್ಪ ಡಾರ್ಕ್ ಕಲರ್ ಇದೆ, ಅದಕ್ಕೋಸ್ಕರ ನಾನಿಲ್ಲಿ ಎರಡೂ ಸೈಡಲ್ಲೂ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಕಲರ್ ಥ್ರೆಡ್ಡನ್ನು ಕರೆಕ್ಟಾಗಿ ತೊಗೊಂಡ್ಬಿಟ್ರೆ ಸ್ಯಾರಿಗೆ ಮ್ಯಾಚ್ ಆಗೋ ಥರ. ಸೊ ಎರಡೂ ಸೈಡಲ್ಲೂ ನೀವು ಸ್ಟಿಚ್ ಮಾಡಿಬಿಟ್ರೆ ಈಸಿಯಾಗಿ ಇದು ವಿತಿನ್ ಒಂದು ತ್ರೀ ಟು ಫೋರ್ ಮಿನಿಟ್ ಒಳಗಡೆ ಈ ಥರ ನೀವು ಫಾಲನ್ನು ಹಾಕ್ಕೊಂಡ್ಬಿಡ್ಬೋದು. ಎಮ್ಮಿಂಗ್ ಇಲ್ಲ ಅಂತ ಹೇಳಿದ್ರೆ, ಎಮ್ಮಿಂಗ್ ಇತ್ತು ಅಂದರೆ ಒಂದು ಫೈವ್ ಮಿನಿಟ್ಟು ಒಂದು ಏಯ್ಟ್ ಮಿನಿಟ್ ಒಳಗಡೆ ನೀವು ಸ್ಯಾರಿನ ಮುಗಿಸ್ಕೊಬೋದು. ವಿತಿನ್ ಟೆನ್ ಮಿನಿಟ್ ಒಳಗಡೆ ಎರಡರಿಂದ ಮೂರು ಸ್ಯಾರಿನ ನೀವು ಫಾಲ್ ಹಾಕ್ಕೊಬೋದು ಸ್ನೇಹಿತರೆ. ಇದು ನಾನು ಹಾಕಿದ್ದೀನಿ, ಅನುಭವದ ಮೇಲೇ ನಾನು ಹೇಳ್ತಾ ಇದ್ದೀನಿ, ಟೈಮ್ ಜಾಸ್ತಿ ತೊಗೊಳ್ಳೋದಿಲ್ಲ. ನೋಡ್ತಾ ಇರ್ಬೋದು, ಆರಾಮ್ಸೆ ಕೂತ್ಕೊಂಡು ಮನೆಯಲ್ಲಿ ನಿಂಗೆ ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆ ಎಷ್ಟು ಸೀರೆಗೂ ಬೇಕಾದರೂ ನೀವು ಫಾಲನ್ನು ಹಾಕ್ಕೊಳ್ಬೋದು. ನೋಡಿ, ಇದಂತೂ ತುಂಬ ಅಂದರೆ ತುಂಬ ಈಸಿ. ಎಲ್ಲ ಕಡೆಯೂ ನೀಟಾಗಿ ಎರಡೂ ಕಡೆಯಲ್ಲೂ ಸೇಮ್ ಥ್ರೆಡ್ ತೊಗೊಂಡು ಸ್ಟಿಚ್ ಮಾಡಿಬಿಟ್ರೆ ಅದು ಕೂಡ ಸೂಪರಾಗಿರೋವಂಥ ಫಾಲನ್ನು ಹಾಕ್ಬಿಡ್ಬೋದು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಕಲರ್ ಒಂದು ಕರೆಕ್ಟಾಗಿ ತೊಗೊಂಬಿಡಿ ಅಷ್ಟೇ. ನಾನಿಲ್ಲಿ ಸ್ವಲ್ಪ ಫಾಲ್ ಕಲರ್ ಚೇಂಜ್ ಆಗಿದೆ ಬ್ಲೂ ಸ್ಯಾರಿನಲ್ಲಿ, ಪ್ರಾಬ್ಲಮ್ ಏನಿಲ್ಲ. ನನ್ನ ಮನೇಲಿ ಯಾವುದಿತ್ತು ಅದನ್ನೇ ಹಾಕಿದ್ದೆ, ಅದನ್ನು ಜಾಸ್ತಿ ಏನು ಉಡೋದಿಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ದೆ ಅಷ್ಟೇ. ನೀವು ಕಲರ್ ಅದು ಕರೆಕ್ಟಾಗಿ ತೊಗೊಂಡಿಲ್ಲ ಅಂತ ಮತ್ತೆ ಕಮೆಂಟ್ ಮಾಡೋದು ಬೇಡ ಅಲ್ವಾ, ಅದಕ್ಕೋಸ್ಕರ ಮುಂಚೆನೇ ನಾನೇ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಎಕ್ಸ್ಟ್ರಾ ತಂದು ಇಟ್ಕೊಂಡಿರ್ತೀನಿ, ಸೊ ಅದರಲ್ಲಿ ಇರೋದನ್ನೇ ಒಂದೊಂದು ತೆಗೆದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಬಟ್ ಅದು ಇಲ್ಲಿ ಕೆಳಗಡೆ ನಿಮಗೆ ಈ ಥರ ಕಾಣ್ತಾ ಇದೆ ಬ್ಲೂ ಕಲರು, ಮೇಲೆ ಡಾರ್ಕ್ ಬ್ಲೂ ನೆವಿ ಬ್ಲೂ ಕಲರೇ ಇದೆ ಸ್ಯಾರಿ. ಸೊ ಅದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತೆ. ಬಟ್ ಫಾಲ್ ಪ್ರಕಾರ ತೊಗೊಳೋ ಹಾಗಿದ್ರೆ ಬ್ಲೂ ಕಲರ್ ತೊಗೊಬೇಕಿತ್ತು ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಎರಡು ಸ್ಯಾರಿಗೂ ಫಾಲನ್ನು ಹಾಕ್ಕೊಂಡಿದ್ದೀನಿ. ಈಸಿಯಾಗಿ ಮನೆಯಲ್ಲೇ ನಾವು ಫಾಲ್ಗಳನ್ನು ಹಾಕ್ಕೊಳ್ಬೋದು ಸ್ನೇಹಿತರೆ. ಒಂದು fall fifteen rupees, maybe twelve rupees, fifteen, sixteen, ಒಂದೊಂದು ಒಂದೊಂದು ರೇಟ್ ಇರುತ್ತೆ ಲೆಂತ್ ಮೇಲೆ ಅಂತ ಅಂದ್ಕೊತೀನಿ. ಸೊ ಅದ್ರ ಮೇಲೆ ತೊಗೊಂಡು ಹಾಕ್ಕೊಂಡ್ರೆ ಈಸಿಯಾಗಿ ನಾವು ಮನೆಯಲ್ಲಿ ಆರಾಮ್ಸೆ ಕೂತ್ಕೊಂಡು ಸ್ಯಾರಿಗಳಿಗೆ ಫಾಲ್ ಹಾಕ್ಕೊಬೋದು. ಇದು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.